ಹಾಯ್, ನಮಸ್ತೆ. ನಾನು 3 ದಿವಸದಿಂದ ವ್ಲಾಗ್ ಮಾಡೋಕ್ಕಾಗಿಲ್ಲ, ಹುಷಾರಿರಲಿಲ್ಲ. ಹಾಗಾಗಿ ಅಮ್ಮ ಮನೆಗೆ ಬಂದಿದ್ದೆ. ನಮ್ಮ ಅಮ್ಮನ ಮನೇಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಏನೂ ಕಂಟೆಂಟ್ ಸಿಕ್ಕಿರಲಿಲ್ಲ. ಅದಕ್ಕೆ ನಮ್ಮ ಅಕ್ಕನೂ ಯೂಟ್ಯೂಬರು, ನಾನು ಯೂಟ್ಯೂಬರು, ಇಬ್ಬರು ಸೇರಿ ಒಂದು ಚಾಲೆಂಜ್ ಮಾಡ್ತಾಯಿದ್ದೀವಿ. ಏನಂದರೆ, ಇಲ್ಲಿ ನೋಡಿ, ಇಲ್ಲಿ 25 ಬಲೂನ್ ಇಟ್ಕೊಂಡಿದ್ದೀವಿ. ಈ 25 ಬಲೂನಲ್ಲಿ ಯಾರು ಜಾಸ್ತಿ ಊದಿ ಅವರು ಚಾನಲ್ ನೇಮ್ ಬರೀತಾರೋ ಅವ್ರಿಗೆ ಫಸ್ಟ್ ಪ್ರೈಸ್ ಬಂದು 4000 ಮತ್ತು ಈ ಚಾಕ್ಲೇಟ್ ಬಾಕ್ಸ್ ಇದೆ. ಅವಳು ರೆಡಿಯಾಗಿ ಕುಂತಿದ್ದಾಳೆ. ನಾನು ರೆಡಿಯಾಗಿದ್ದೀನಿ. ಇಷ್ಟು ಟೈಮ್ ಸ್ಟಾರ್ಟ್ ಮಾಡೋಣ, ಜಾಸ್ತಿ ಹೊತ್ತು ಬೇಡ.
ವಿಡಿಯೋನೇ ಆನ್ ಆಗೈತೆ.
ಸ್ಟಾರ್ಟ್ ಮಾಡಿ. ಈಗ 25 ಬಲೂನ್ಸ್ ಊದಿದ್ದೀವಿ ನಾವು. 25 ಬಲೂನ್ಸಲ್ಲಿ ನಮ್ಮ ನಮ್ಮದೇ ಎತ್ತಿ ನಾವು ನಾವೇ ಹೊಡಿಬೇಕು, ಯಾರು ಎಷ್ಟು ಹೊಡಿತಾರೆ ಅಂತ.
ಈ ವಿನ್ನರ್ is, ಈ ವಿನ್ನರ್ is
ನಾನೇ ಜಾಸ್ತಿ ಹೊಡೆದಿದ್ದು.
ಯಾರಂತ ಗೊತ್ತಿಲ್ಲ, ನೀವೇ ಕಮೆಂಟ್.
ಇಬ್ರು ಸಮಾನ ಹೊಡೆದಿದ್ದೀವಿ. ಹಾಗಾಗಿ ಅವಳಿಗೆ ಇರಮ್ಮ, ಇರಮ್ಮ.
ಯಾರು ವಿನ್ ಆಗಿದ್ದು?
ಇಲ್ಲ ನೋಡಿ, ನಿಮ್ಮ ಉಷಾಮನ್ ಬಲೂನ್ ಹೊಡೆದೇ ಹೋಗಿಲ್ಲ ಇಲ್ಲಿ.
ಹಾ.
ಇಬ್ರು ಹೊಡೆದಿದ್ದೀವಿ. ಹಾಗಾಗಿ ಅದು ಇಬ್ರು 2-2 ತೌಸಂಡ್, ಅವಳಿಗೆ 2000. ನಾನೇ ಎಷ್ಟು ಚಾಕ್ಲೇಟ್ ನನಗೆ.
ಚಾಕ್ಲೇಟ್ ಬಾಕ್ಸ್ ಅವ್ರ ಮಕ್ಳು ಕೊಡ್ಬೇಕು. ಚಾಕ್ಲೇಟ್ ಅವ್ರ ಮಕ್ಳಿಗೆ.
ಗೈಸ್, ಚಾಕ್ಲೇಟ್ ನಮಗೆ, ನಾವು ಹೆಲ್ಪ್ ಮಾಡಿದೀವಿ ಅದಕ್ಕೆ.
ಕಮೆಂಟ್ ಮಾಡಿ, ಜಾಸ್ತಿ ಯಾರು ಹೊಡ್ತಿದ್ದು?
ನೀವೇ ಕಮೆಂಟ್ ಮಾಡಿ, ಯಾರು ಕಷ್ಟಪಟ್ಟು ಊದಿ, ಎಷ್ಟಪ್ಪ ಊದಿ.
ಅವಳು.
ನೋಡಿ.
22 22.
ಉಯ್. ನೋಡಿ, 1, 2,
ಕೊಡ್ತೀನಿ, ಸುಮ್ಮನೆ ನಿನ್ಕೊಂಡು ನಿನ್ಗೆ ತಂದೆ.
ಅಪ್ಪ, ಗೆದ್ದಿರೋರ್ಗೆ ಇದು, ಸೆಕೆಂಡ್ ಗೆದ್ದೋರ್ಗೆ ಇದು.
3, 4.
ಹಾಕೋ, ನನಗೆ ಡೈರಿ ಮಿಲ್ಕು.
ನಂದು ಯಾ.
ಜೆಮ್ಸು. ಓಕೆ, ಫೈಟಿಂಗ್ ಕಮ್ಮಿ ಮಾಡ್ರಿ.
ನಾನು ಗೆದ್ದಿರೋ ಖುಷಿಗೆ ಪೂರ್ವಿತ್ಕಂಗೆ, ಅವಳು ಚಿಕ್ಕ ಮಗಳಿಗೆ, ನಂಬರ್ 3 ಹುಚ್ಚಿ ಇವಳು, ಇವಳು ನಂಬರ್ 2 ಹುಚ್ಚಿ. ಅವ್ರ ಅಮ್ಮಂಗೆ ದೊಡ್ಡದು ಕೊಡ್ತೀನಿ, ನಂಬರ್ 1 ಹುಚ್ಚಿ.
ಅವಳು ನಮಗಿಂತ ದೊಡ್ಡ ಹುಚ್ಚಿ ಅಲ್ವಾ, ಅದಕ್ಕೆ ಇದನ್ನ.
ಇಲ್ಲ ಇಲ್ಲ, ಈ ಕಡೆ ದಿವಸ ಈಗ ನೋಡಿ, ನನ್ನ ಮನೆ ಇವನೊಬ್ಬ ವಿಡಿಯೋ ಮಾಡ್ತಾನಿದ್ದಾನಲ್ಲ ಅವನೊಬ್ಬ.
ನಾನು.
ಅದು ಇನ್ನೊಂದಿರೋದು ಅವಳಿಗೆ.
ಹಾ, ದೊಡ್ಡ.
ಇರೋದೆಲ್ಲ ನನಗೆ, ಯಾಕಂದ್ರೆ ಗೆದ್ದಿದ್ದು ನಾನು ಅಲ್ಲವ?
ಓಯ್, cheating! This is cheating, this is cheating, this is cheating.
ನಾನು Cheating. ಅಮ್ಮ, ಗೆದ್ದಿದ್ದು ಯಾರಮ್ಮ? ನೋಡಿ,
ಗೈಸ್, ತೇಜು ಬ್ಲಾಗ್ ಚೀಟಿಂಗ್ ಆಗ್ತಿದೆ ಇಲ್ಲಿ.
ನಾ ತೇಜಸ್ ಬ್ಲಾಗ್. ಅಪ್ಪ, ಗೆದ್ದಿದ್ದು ಯಾರಪ್ಪ?
ತೇಜು ವ್ಲಾಗ್ಸು, ತೇಜು ವ್ಲಾಗ್ ಅವರು ತುಂಬ ಮೋಸ ಮಾಡ್ತಿದ್ರು ನೋಡಿ.
ನಾನು ತಾನೇ ಗೆದ್ದಿದ್ದು.
ನಮಗೆಲ್ಲ ಒಂದೊಂದು ಚಾಕ್ಲೇಟ್ ಕೊಟ್ಬಿಟ್ಟು ಅವ್ರು ಪೂರ್ತಿ ನಾಲ್ಕು ಐದು ಚಾಕ್ಲೇಟ್ ಎತ್ಕೊಂಡಿದ್ದಾರೆ.
ಏಯ್, ನೋಡಿ, ಗೆದ್ದಿದ್ದ ಖುಷಿಗೆ ವಿತ್ 4000 ದುಡ್ಡು.
2000 ನಂದು, ನನ್ನ ಕಮಿಷನ್ ನನಗೆ ಬರಬೇಕು.
4000 ದುಡ್ಡು, ಚಾಕ್ಲೇಟು.
ಇವರೆಲ್ಲ ನನ್ನ ಮಕ್ಕಳು.
Just for fun.
ಇವರೆಲ್ಲ, ಇವರೆಲ್ಲ, ಇವ್ರು ಮಾತ್ರ. ಸುಮ್ಮನೆ ತಮಾಷೆ ಮಾಡಿದ್ದು, ಯಾಕೆಂದರೆ ತುಂಬ ಹುಷಾರಿರಲಿಲ್ಲ, ತುಂಬ ಈಚೆ ಚಳಿ ಆಗ್ತಿತ್ತು, ಮಕ್ಕಳನ್ನ ಆಚೆ ಬಿಡುತ್ತಾ ಇರೋಕ್ಕಾಗ್ತಿರ್ಲಿಲ್ಲ.
ಪೂರ್ವಿಗೆರಡು, ಜಾನುಗೆರಡು, ಚಿಕ್ಕುಗೆರಡು, ದೀದಿಗೆರಡು, ಅಮ್ಮಂಗ.
ಹಾಗಾಗಿ ಸುಮ್ಮನೆ ಕುಂತಿದ್ವಲ್ಲ, ಏನಾರ ಮಾಡೋಣ ಅಂತೇಳಿ ಈ ಥರ ಪ್ರಿಪ್ರೇಷನ್ ಮಾಡಿ ಮಾಡಿದ್ದು.
ಯಾವ್ದು ಬೇಕಪ್ಪ ನಿಮಗೆ? ಪರ್ಪಲ್.
ನನ್ನ ವಿಡಿಯೋ ಇಷ್ಟ ಆಗಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹೇಗೆ ಮಾಡಿದ್ವಿ, ನಾವು ಹೇಗಿದ್ದೀವಿ ಅನ್ನೋದ್ರ ಬಗ್ಗೆನೂ ಕಮೆಂಟ್ ಮಾಡಿ. Thanks. ಎಲ್ಲರೂ ಬಾಯ್ ಮಾಡ್ರು, ಮನೆ ಬಾಯ್ ಮಾಡಿ.
ತೇಜು ಬ್ಲಾಗ್ ಸಬ್ಸ್ಕ್ರೈಬ್ ಮಾಡಿ.
ಹಂಗೆ ಇನ್ನೊಂದು ಹೇಳ್ತೀನಿ, ಪಕ್ಕ ಕನ್ನಡ ತೇಜ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.